Hi, good morning. ಇದು ನನ್ನ ಮಂಡೇ ವ್ಲಾಗ್ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, but I don't know, maybe Monday vlog. So ಬೆಳಗ್ಗೆ ಬೇಗನೆ ಎದ್ದೆ. ಸ್ವಲ್ಪ ಫ್ಯಾನ್ ಸೌಂಡ್ ಇದೆ. ಆ್ಯಕ್ಚುಲಿ ಇದು ನಾನು ನೈಟ್ ವಾಯ್ಸ್ ಓವರ್ ಕೊಡ್ತಾ ಇರೋದು, ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಮಾರ್ನಿಂಗ್ ಎದ್ದೆ, ಫುಲ್ ಗಲೀಜು ಗಲೀಜಾಗಿ ಕಾಣಿಸ್ತಾ ಇದ್ದೆ. ಸೊ ನೀವೆಲ್ಲ ನೋಡ್ತಾ ಇರ್ಬೋದು. ಹಾಂ, ಮಾರ್ನಿಂಗ್ ಎದ್ಮೇಲೆ ಎಲ್ಲರೂ ಇದೇ ಥರ ಅಲ್ಲ ಇರೋದು. ಸೊ ಹಾಗಾಗಿ ನಾನು ಸುಮ್ಮನೆ ಆದೆ. ಆ್ಯಂಡ್ ಹೊರಗಡೆ ಬಂದು ನೋಡ್ತೀನಿ, ಮನೆ ಮುಂದೆ ಎಲ್ಲ ಸ್ವಲ್ಪ ಇಲ್ಲೇನು ಕಾಣಿಸ್ತಾ ಇಲ್ಲ, ಸ್ವಲ್ಪ ಗಲೀಜಾಗಿತ್ತಂತ ನನಗನ್ನಿಸ್ತು. ಸೊ ಹೊರಗಡೆ ಬಂದು ಏರ್ ಪುಟ್ಟಪ್ ಮಾಡಿಕೊಂಡು ಬೇಗ ಬೇಗ ಅಲ್ಲಿ ಹೋದೆ. ಸೊ ಏನು ಹೇಳ್ತಾರೆ, ಬ್ರೂಮ್ ಸಿಕ್ಕಲಿಲ್ಲ, ಬರ್ಲು. ಸೊ ಅದನ್ನು ಹುಡ್ಕೋಷ್ಟ್ರೊಳಗೆ ನನಗೆ ಸಾಕಾಯಿತು. ಅಲ್ಲೇ ಒಂದು ಟೂ ತ್ರೀ ಮಿನಿಟ್ಸ್ ಅಲ್ಲೇ ಇದ್ದೆ ಅನಿಸುತ್ತೆ, ಆ ಸೈಡೆ ಹುಡುಕ್ತಾ ಇದ್ದೆ. ಸೊ ನಮ್ಮಮ್ಮ ಏನು ಮಾಡಿದ್ರು ಅಂತ ಹೇಳಿದ್ರೆ, ಅಲ್ಲಿ ಒಂದು ಸ್ಟೀಲ್ದು ಇದು ಬರುತ್ತೆ ಅಂತ ಹೇಳ್ತಾರೆ, ಶೀಟ್ ಥರ ಬರುತ್ತೆ, ಅದ್ರ ಒಳಗಡೆ ಇಟ್ಬಿಟ್ಟಿದ್ರು. ಸೊ ಸಿಕ್ತು ಫೈನಲಿ, ಹಂಗೆ ಗುಡ್ಸ್ಕೊಂಡು ಬಂದೆ. ಆಮೇಲೆ ಇಲ್ಲಿ ಎರಡು ನಾಯಿಗಳು ಬೇರೆ ಇದ್ದಾವೆ, ಇವುಗಳಿಂದ ನಮ್ಮ ಮನೆ ಮುಂದೆ ಇರೋ ಚಪ್ಪಲಿಗಳೆಲ್ಲ ಉತ್ಕೊಂಡು ಹೋಗ್ಬಿಡುತ್ತೆ. ಇಂಥ ಟೈಮ್ ಅಂತ ನೋಡಲ್ಲ, ಏನಿಲ್ಲ, ನೈಟ್ ಟೈಮ್ ಒಂದು ಸ್ಲಿಪ್ಪರ್ ಕೂಡ ಬರಲ್ಲ, ಬಿಡಲ್ಲ ಅದು. ರೀಸೆಂಟಾಗಿ ನಮ್ಮ ಭಾವ ಶೂಸ್ ಕೂಡ ಹಂಗೆ ಎತ್ಕೊಂಡು ಹೋಗ್ಬಿಟ್ಟಿತ್ತು. ಆಮೇಲೆ ಯಾರೋ ಪಕ್ಕದ ಮನೆಯವರು ಎತ್ತಿಟ್ಟಿದ್ರು, ಅವರ ಒಂದು ಏನು ಹೇಳ್ತಾರೆ ಕಾಂಪೌಂಡ್ ಮೇಲೆ, ಅಲ್ಲಿಂದ ಅದನ್ನು ಎತ್ತಾಕೊಂಡು ಬಂದ್ವಿ. ಸೊ ಹಾಗೆ ಮ್ಯಾಟ್ ಕೂಡ ಒಂದು ಹಾಗೆ ಹೊರಗಡೆ ಇಟ್ಟಿದ್ವಿ, ಅದನ್ನು ಕೂಡ ಹಾಗೆ ಎತ್ಕೊಂಡು ಹೋಗಿತ್ತು. ಸೊ ಒಬ್ಬರು ಇದ್ದಾರೆ ಪಕ್ಕದ ಏರಿಯಾದವರು, ಅವ್ರ ಮನೆ ಹತ್ರ ಬಿಟ್ಟಿತ್ತು, ಅವರು ತೆಗೆದಿಟ್ಟಿದ್ರು, ನಂತರ ಅವರು ಕೊಟ್ಟರು. ಸೊ ಅದಾದಮೇಲೆ ನೀಟಾಗಿ ಎಲ್ಲನೂ ಗುಡಿಸ್ಕೊಂಡೆ ಒಂದು ಕಡೆಯಿಂದ. ನಂಗೇನು ಪ್ರಾಬ್ಲಮ್ ಅಂತ ಹೇಳಿದ್ರೆ, ಮಾರ್ನಿಂಗ್ ಎದ್ದ ತಕ್ಷಣ ಇದೆಲ್ಲ ನಂಗೆ ಅಭ್ಯಾಸ ಇಲ್ಲ, ಸ್ವಲ್ಪ ಲೇಸಿ ಜಾಸ್ತಿ ನಾನು. ಒಂದೊಂದು ಮೂಡ್ ಇದ್ದರೆ ಮಾಡ್ಬೋದಂತ ಅನಿಸುತ್ತೆ, ಒಂದೊಂದು ಸಲ ಅಯ್ಯೋ ಯಾರು ಮಾಡ್ತಾರೆ ಇದೆಲ್ಲ ಗುರು ಅನಿಸುತ್ತೆ. ಸೊ it's okay, ಏನು ಮಾಡೋಕ್ಕಾಗಲ್ಲ. ಸೊ ಸಮ್ಟೈಮ್ಸ್ ನನಗೆ ಜ್ಞಾನ ಚೆನ್ನಾಗಿದ್ದರೆ ಮಾಡ್ತೀನಿ, ಜ್ಞಾನ ಕೆಟ್ಟೋಗ್ಬಿಟ್ರೆ ಇದೆಲ್ಲ ಮಾಡಲ್ಲ. ನನಗೆ ವ್ಲಾಗ್ಗೆ ಆಗುತ್ತಲ್ಲ, ಹಾಗೆ ಮನೆ ಕೂಡ ಕ್ಲೀನ್ ಆಗುತ್ತೆ ಅಂತ ಹೇಳಿ ಸೊ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಅಂದರೆ ಫಸ್ಟ್ ಇದು ಮಡ್ ರೋಡ್ ಇತ್ತು, ನೀವು ನನ್ನ ಹಳೆಯ ಸಬ್ಸ್ಕ್ರೈಬರ್ ಆಗಿದ್ದರೆ ನಿಮಗೆ ಗೊತ್ತಾಗುತ್ತೆ, ಇದು ಮಡ್ ರೋಡ್ ಇದ್ದಿದ್ದು, ಇವಾಗ ಇದು ಸಿಮೆಂಟ್ ರೋಡ್ ಆಗಿರೋದು. ಅದು ನಾವು ಕರೆಕ್ಟಾಗಿ ನೀರು ಹಾಕ್ದಿರಾ ಅದು ಫುಲ್ ಧೂಳು ಥರ ಇದ್ದು, ಇದು ಮನೆ ಹತ್ರ ಸ್ವಲ್ಪ ಡಸ್ಟ್ ಆಗ್ತಾಯಿತ್ತು ಅವಾಗ ಅವಾಗ. ಇವಾಗ ಸ್ವಲ್ಪ ಕಂಟಿನ್ಯೂಸ್ ಆಗಿ ನೀರು ಹಾಕ್ತಾ ಇದ್ದೀನಿ. ಸೊ ಹಾಗಾಗಿ ಅಷ್ಟು ಡಸ್ಟ್ ಇಲ್ಲ.
ಸೊ ಅದಾದಮೇಲೆ ನೆಕ್ಸ್ಟ್ ಎಲ್ಲ ಕಡೆ ಕ್ಲೀನ್ ಮಾಡಿಕೊಂಡೆ. ಆಲ್ಮೋಸ್ಟ್ ಹೇಗೆ ಅಂದರೆ, ನಾನು ಹೊರಗಡೆ ಮನೆ ಪೂರ್ತಿ ಇಲ್ಲಿ ಹೊರಗಡೆ ತೊಳಿಬೇಕಂತ ಹೇಳಿದ್ರೆ almost one half an hour ಆದರೂ ಸತತವಾಗಿ ಬೇಕೇ ಬೇಕು. Because first ಆದರೆ ಮಡ್ ರೋಡ್ ಚಿಕ್ಕದಾಗಿತ್ತು ನಮ್ಮ ಮನೆ ಮುಂದೆ, ಅದು ಗುಡಿಸ್ಕೊಳ್ಳುವಾಗ ನಮಗಷ್ಟು ಗೊತ್ತಾಗ್ತಾ ಇರಲಿಲ್ಲ. ಬಟ್ ಇವಾಗ ಆ ಥರ ಆಗೋದೇ ಇಲ್ಲ, ತುಂಬ ದೊಡ್ಡದಾಗಿ ಕಾಣಿಸ್ತದೆ. ಸೊ ಹಾಗಾಗಿ ನೀಟಾಗಿ ಇದು ಮಾಡ್ಕೋಬೇಕು. ಮತ್ತು ನಮ್ಮದು ಆ ಟ್ಯಾಪ್ ಏನಿದೆ ಅದು ಅಲ್ಲಿಂದ ದೂರ ಇದೆ. ಸೊ ಅಲ್ಲಿಂದ ನೀರು ತೊಗೊಳ್ಬೇಕು, ಎರಚಬೇಕು, ನೀರು ತೊಗೊಬೇಕು, ಎರಚಬೇಕು. ಸೊ ಈ ಥರ ಆಗುತ್ತೆ. ಸೊ ಆಲ್ಮೋಸ್ಟ್ ನಾನು ಸಾರಿ, ಇದು ಆ್ಯಕ್ಚುಲಿ ಮಂಡೇ ವ್ಲಾಗಲ್ಲ, ಸಂಡೇ ವ್ಲಾಗು. ಯಾಕಂದರೆ ನಾನು ಇಷ್ಟೊಂದು ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ನಾನು ಫ್ರೀ ಇರೋದು ಸಂಡೇ. ಸೊ ಹಾಗಾಗಿ ಆಮೇಲೆ ಸನ್ರೈಸ್ ಆಗ್ತಾಯಿತ್ತು, ಸಖತ್ತಾಗಿತ್ತು ವ್ಯೂ ಅಂತೂ. ಆಲ್ಮೋಸ್ಟ್ ನಾನು ಎದ್ದಿದ್ದು ಚೂರು ಬೆಳಕಾಗಿತ್ತು, ಆಮೇಲೆ ಪೂರ್ತಿ ಬೆಳಕಾಯಿತು. ಆಮೇಲೆ ರಂಗೋಲಿ ಬಿಡ್ತಾ ಇದ್ನಾ, ರಂಗೋಲಿ ಬಂದು ತಪ್ಪು ತಪ್ಪಾಯಿತು. ಯಾಕಂದರೆ Yotube ನೋಡಿಕೊಂಡೆ ರಂಗೋಲಿ ಬಿಡ್ತಾಯಿದ್ದೆ, ತಪ್ಪು ತಪ್ಪಾಯಿತು. ಒಂದು ಜಗ್ ನೀರು ತೊಗೊಂಡು ಬಂದು ಅದ್ರ ಮೇಲೆ ಹಾಕ್ಬಿಟ್ಟೆ. ಆಮೇಲೆ ಮತ್ತೆ ಬಿಡೋಣ ನೀಟಾಗಿ, ಮತ್ತೆ ನೆಕ್ಸ್ಟ್ ತಪ್ಪು ಮಾಡಬಾರ್ದು ಅಂತ ಬಿಡ್ತಾಯಿದ್ದೆ. ಸೊ ಅಗೇನ್ ಮಿಸ್ಟೇಕ್ ಮಾಡಿದೆ. ಸೊ ಹಾಗಾಗಿ ಮತ್ತೆ ನೀರು ಹಾಕ್ಕೊಂಡ್ಬಿಟ್ಟು ಒಂದು ಜಗ್ ನೀರು ಸಾಲ್ತಿರಲಿಲ್ಲ, ಯಾಕಂದರೆ ಸ್ವಲ್ಪ ವೈಟ್ ವೈಟಿಗೆ ಆಗ್ತಾಯಿತ್ತು, ಪ್ಯಾಚ್ ಪ್ಯಾಚಿ ಥರ. ಸೊ ಪೂರ್ತಿ ಹಾಕೋಣ ಅಂತ ಹೇಳಿಬಿಟ್ಟು ಒಂದು ಬಕೆಟ್ ನೀರನ್ನ ತೊಗೊಂಡು ಸುರಿದೆ. ಆಮೇಲೆ ಯಾವ Yotube ಸಹವಾಸ ಬೇಡ ಅಂತ ಹೇಳಿ ನಾನೇ ಓನಾಗಿ ಒಂದು ರಂಗೋಲಿನ ಕ್ರಿಯೇಟ್ ಮಾಡಿಕೊಂಡೆ. ಆಮೇಲೆ ಚೆನ್ನಾಗಿ ಬಿಟ್ಟೆ, ನನಗೆ ಸಖತ್ ಖುಷಿ ಆಯಿತು. ವಾವ್ keerthana, just wow, ನೀನು ಇಷ್ಟೊಂದು ಚೆನ್ನಾಗಿ ಬಿಡಿಸ್ತೀಯಾ ಅಂತ ನನಗೆ ನಾನು ಅಪ್ರಿಷಿಯೇಟ್ ಮಾಡಿಕೊಂಡೆ. ಇದು ಪೂರ್ತಿ ಫೈನಲಾಗಿ ನೋಡಿ ತೋರಿಸ್ತೀನಿ ಇರಿ ನಿಮಗೆ ಹೆಂಗೆ ಬಂತಂತ. ನೋಡಿ ಈ ಥರ ಬಂತು. ಸೊ ಎನಿವೇ ಚೆನ್ನಾಗಿ ಬಿಡಿಸಿದ್ದೀನಿ. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೇ ನಮಗೇನು ಬರುತ್ತೆ ಅದನ್ನು ಮಾತ್ರ ಮಾಡಬೇಕು. ನೋಡಿ ಅಲ್ಲೆಲ್ಲ ಪ್ಯಾಚ್ ಪ್ಯಾಚ್ ಥರ ಹಂಗಂಗೆ ಉಳ್ಕೊಂಡ್ಬಿಟ್ಟಿದೆ. ಸೊ ನಮಗೇನು ಗೊತ್ತೋ ಅದನ್ನು ನಾವು ಹೇಳಬೇಕು, ಮಾಡಬೇಕು. ನೋಡಿ ಕಲಿಯೋದು ಕೆಲವೊಂದಿರುತ್ತೆ, ಕೆಲವೊಂದರಲ್ಲಿ ಅದಾಗಲ್ಲ. ಆಮೇಲೆ ಒಳಗಡೆ ಬಂದು ನೋಡ್ತೀನಿ, ನಮ್ಮ ಗುಡ್ಡು ಆಲ್ರೆಡಿ ಎದ್ದು ತಲೆಗಿರ್ಕೊತಾ ಇದ್ದ. ಅಯ್ಯೋ ನನ್ನ ಮಗ ಯಾವಾಗಲೂ ಕ್ಯೂಟ್ ಕ್ಯೂಟಾಗಿ ಆಡ್ತಾನೆ.
ನಾನು ಹೋಯ್ತೀನಿ, ಬರಲ್ವಾ ನೀನು ಅಲ್ಲಿಗೆ?
ಆಮೇಲೆ ಇವಾಗಂತೂ ನಾನು ಎದ್ದರೆ ಸಾಕು ಅವನು ಕೂಡ ಎದ್ದು ಬಿಡ್ತಾನೆ.
ಎದ್ದೇಳು ಮತ್ತೆ.
ಅವನಿಗೆ ಚೂರು ಸೌಂಡ್ ಆಗೋ ಥರ ಏನಿಲ್ಲ, ಏನೂ ಆಗಬಾರ್ದು.
ಎದ್ದೇಳಲ್ಲ?
ಸೊ ಹಾಗಾಗಿ ಅವನು ಕೂಡ ಎದ್ಬಿಟ್ಟ.
ನಾನು ಹೋಯ್ತೀನಿ, ಬಾಯ್ ಬಾಯ್.
ಆಮೇಲೆ ಅವನು ನಾನು ಸ್ವಲ್ಪ ಡ್ಯೂಟಿಗೆ ಹೋಗಿ ಹೋಗಿ ಅಭ್ಯಾಸ ಅಲ್ಲ, ಸೊ ಹಂಗಾಗಿ ಬಾಯ್ ಅಂದರೆ ಅವನು ಸಹ ಬಾಯ್ ಮಾಡ್ತಾ ಇರ್ತಾನೆ.
ಬರಲ್ವಾ ನೀನು? ನೋಡ್ದ ನಿನ್ನ ಅದೇ ಬೈಕಲ್ಲಾದ್ರೆ ಹೊಂಟೋದ್ಯಾ ನೋಡು. ಏನೋ ಏನೋ.
ಸೊ ಆಮೇಲೆ ನಮ್ಮ ಅಕ್ಕ ಇಲ್ಲೇ ಅವನಿಗೆ ಹಾಲು ಇಡ್ತಾಯಿದ್ಲು, ನನಗೆ ಕೂಡ ಟೀ ಮಾಡಲಿಕ್ಕೆ ಟೀ ಇಡ್ತಾಯಿದ್ರು.
ಇವನಿಗೆ
ಸೊ ಸ್ವಲ್ಪ ಫ್ರೀ ಅನ್ನಿಸ್ತು, ಯಾಕಂದರೆ ಯಾವಾಗಲೂ ನಾನೇ ಮಾಡಿ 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 ಕುಡಿದು ಕುಡಿದು ಈಗ ಬೇಸಿಗೆನಲ್ಲಿ ಟೀ ಅಂದರೆ ನಂಗೆ ಸೀರಿಯಸ್ಲಿ ಅಲರ್ಜಿ ಅನಿಸ್ಬಿಟ್ಟಿದೆ. ಅದು ನೋಡಿದ್ರೆ ಒಂಥರ ವಾಮಿಟ್ ಅನಿಸ್ಬಿಡುತ್ತೆ ನಿಜ. ಎಷ್ಟು ಬೇಕಷ್ಟು ಕುಡಿಬೇಕು.
So it's my tea time.
ಕರೆಕ್ಟಾಗಿರೋದು.
ಹ್ಞೂ, ಕರೆಕ್ಟಾಗಿದೆ.
ಸೊ ನೋಡಿ, ನನ್ನ ಮಗಂಗೆ ಜಡೆ ಹಾಕಿದ್ದೀನಿ. ಇರೋ ಕೂದಲಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ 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 ನೋಡಿ, ಎಷ್ಟು ಕ್ಯೂಟ್ ಆಗಿ ಕಾಣಿಸ್ತಾ ಇದೆ ನನ್ನ ಮಗ. ಸೂಪರ್. ನೋಡಿ ನೋಡಿ ನೋಡಿ, ಝೂಮ್ ಗುಡಿ ಎತ್ತು. ನೋಡಿ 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 ನೋಡಿ. ಸೊ ಇವಾಗ ಟಿಫನ್ ಎಲ್ಲ ಮುಗೀತು, ಸ್ನಾನ ಮಾಡಬೇಕು. ಬೇಜಾರ್. ಇವಾಗ ಸ್ನಾನ ಮುಗಿಸಿ ಪೂಜೆ ಮಾಡಿ ಆಮೇಲೆ ಒಂದಷ್ಟು ರೀಲ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಅಪ್ಪ ಇಲ್ಲಿ ಎತ್ತಿ ಎದ್ದು ನಿಂತ್ಕೊಂಡೆ ಬಾ ಕುಡಿಕ ನಿಂತ್ಕೊಂಡು.
ನೋಡುವ, ಮಾಡೋಣ.
ಹಾಂ.
ಸೊ ನೋಡಿ, ನನ್ನ ಮಗಂಗೆ ಎರಡು ಜಡೆ ಆಗ್ತಾ ಇದ್ದಾಳೆ ನಮ್ಮಕ್ಕ. ಕ್ಯೂಟಾಗಿ ಕಾಣಿಸ್ತಾನೆ.
ಸೊ ಆಮೇಲೆ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಆಲ್ಮೋಸ್ಟ್ ದೇವರಿಗೆ ಪೂಜೆ ಕೂಡ ಮಾಡಿ ಮುಗೀತು. ನಂಗೆ ಈ ಥರ ಒಂಥರ ಅರಿಶಿನ ಎಲ್ಲ ಇಟ್ಕೊಳ್ಳೋದು ತುಂಬ ಅಂದರೆ ತುಂಬ ಇಷ್ಟ. ಪೂಜೆ ಮಾಡಿದವಳು ಹೆಂಗೆ ಮಲ್ಕೊಂಡೆ ಅಂತಲೇ ಗೊತ್ತಿಲ್ಲ. ನಿಜವಾಗ್ಲೂ ಫುಲ್ ನಿದ್ದೆ. ಒಂದು ಗಂಟೆಗೆ ಮಲ್ಕೊಂಡು ಫೋರ್ ಓ ಕ್ಲಾಕ್ ಎದ್ದಿದ್ದೀನಿ. ಹೊಟ್ಟೆ ಬೇರೆ ತುಂಬ ಅಂದರೆ ತುಂಬ ಹಶ್ವಾಗ್ತಾಯಿತ್ತು. ಯಪ್ಪ, ಬೆಳಗ್ಗೆ ಒಂದು ಸ್ವಲ್ಪ ರೈಸ್ ತಿಂದಿದ್ದು ಅನ್ಸುತ್ತೆ ಅಷ್ಟೇ. ತುಂಬ ಹಶ್ವಾಗ್ತಾಯಿತ್ತು. ಯೋಚನೆ ಮಾಡ್ತಾಯಿದ್ದೆ ಏನು ಮಾಡೋದಂತ. ಆಮೇಲೆ ಹೊರಟೆ.
ನನಗಂತೂ ಫುಲ್ಲು ಹೊಟ್ಟೆ ಹಶ್ವಾಗ್ತಾ ಇದೆ. ಸೊ ಹಾಗಾಗಿ ಬೇಕ್ರಿಗೆ ಹೋಗ್ತಾ ಇದ್ದೀನಿ. ಪಫು ಮತ್ತು ಎಗ್ ತರಬೇಕು. ಸೊ ತಗೊಂಡು ಹೋಗಬೇಕು. ಈಗ ಫಸ್ಟ್ ಹೋಗಿ ಕೊತ್ತಂಬರಿ ಸೊಪ್ಪೆಲ್ಲ ಅದನ್ನು ತೊಗೊಂಡು ಹಾಗೇನೆ ಹೋಗೋಣ. ಆಮೇಲೆ ಮತ್ತೆ ಬಂದು ಅಂಗಡಿಗೆ ಹೋಗ್ಬಿಟ್ಟು ಹೋಗಬೇಕು. ಸೊ ಆ ಥರದ್ದೆಲ್ಲ ಬೇಡ. ಸೊ ನಾನು ಕಾಣಿಸ್ತಾ ಇದ್ದೀನಾ? ಸೊ ಮೊಟ್ಟೆ ಮೊಟ್ಟೆ ಪಪ್ಸು ಎಲ್ಲ ತೊಗೊಂಡು ಈ ಬಿಸಿಲಲ್ಲಿ ನನಗೆ ಬೆಳಗ್ಗೆ ಸ್ವಲ್ಪ ತಿಂದಿರೋದು ನನಗೆ ಎಷ್ಟು ಟಯರ್ಡ್ ಆಗ್ತಾಯಿದೆ ಗೊತ್ತಾ?
ಆಮೇಲೆ ಮೊಟ್ಟೆ ಪಪ್ಸ್ ತಂದು ಕುಡಿದು ತಿಂದ ತಕ್ಷಣ ಆಫ್ ಟಮ್ಮಿ ಫುಲ್ ಆ್ಯಂಡ್ ನಾನು ಸಖತ್ ಹ್ಯಾಪಿ. ಸೊ ಅದಾದಮೇಲೆ ಐಸ್ ಕ್ಯೂಬ್ ಹಾಕ್ಕೊಂಡು ಒಂದು ಚೊಂಬು ನೀರು ಕುಡ್ದೆ. ಈ ಬಿಸಿಲಲ್ಲಿ ಬಾಯಾರಿಕೆ ಆಗ್ತಾ ಇರುತ್ತೆ. ಸೊ ಕುಡಿದು ಈ ವ್ಲಾಗ್ನ ಎಂಡ್ ಮಾಡಿದೆ. ಮತ್ತೆ ಸಿಗೋಣ, ಬಾಯ್.